ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಆದ್ವಿ ಬೆಳಗ್ಗೆ ಯಾವಾಗಾದರೂ ಇದ್ದಲ್ಲಿ ಒಂದು ಏಳು ಗಂಟೆ ಏಳು ಹತ್ತರಷ್ಟರಲ್ಲಿ ಸ್ವಲ್ಪ ಮೇಲ್ಗಡೆ ಬಿಸಿಲು ಬರ್ತಾ ಇರುತ್ತೆ ಇನ್ನು, ಅವಾಗ ಹೋಗಿ ಓಡಾಡಿಕೊಂಡು ಬರ್ತೀವಿ. ಪಕ್ಷಿಗಳೆಲ್ಲ ಓಡಾಡ್ತಾ ಇರುತ್ತೆ, ಅದನ್ನೆಲ್ಲ ಆದ್ವಿಗೆ ತೋರಿಸ್ಕೊತಾ ಇದ್ದರೆ ಅವಳು ಸ್ವಲ್ಪ ಖುಷಿ ಪಡ್ತಾಳೆ. ತೋರಿಸ್ಕೊಂಡು ಇನ್ನೇನು ಕೆಳಗಡೆ ಬಂದು ಸ್ವಲ್ಪ ಗ್ಯಾಸ್ಟ್ರಿಕ್ ಆಗಿತ್ತು, ಜೀರಿಗೆ ನೀರು ಕಾಯಿಸ್ಕೊಂಡು ಕುಡಿಯೋಣ ಅಂತ ಹೇಳ್ಬಿಟ್ಟು ಕಾಯಿಸ್ಕೊಂಡು ಕುಡಿತಾ ಇದ್ದೀನಿ ಈಗ. ಆದ್ವಿನ ಅವರಪ್ಪ ನಮ್ಮಮ್ಮ ಮನೆ ಹತ್ರ ಕರ್ಕೊಂಡು ಹೋಗಿದ್ರು, ಅದಕ್ಕೆ ಬೇಗ ಬೇಗ ಎಲ್ಲ ಕೆಲಸ ಮಾಡ್ಕೊಳ್ಳೋಣ ಅಂತೇಳಿ ಕಸ ಗುಡಿಸ್ಕೊಂಡು ಸ್ವಲ್ಪ ನೀರಿಗೆ ಉಪ್ಪು ಅರಿಶಿನ ಹಾಕ್ಕೊಂಡು ನೆಲ ಒರೆಸ್ಕೊಳ್ತಾ ಇದ್ದೀನಿ. ಇನ್ನು ಒಳಗಡೆದೆಲ್ಲ ಒರೆಸಿದ್ದಾಯಿತು, ಇನ್ನು ಆಚೆದೆಲ್ಲ ಕ್ಲೀನ್ ಮಾಡಿ ಒರೆಸ್ತಾ ಇದ್ದೀನಿ. ಆದ್ವಿ ಇಲ್ಲ ಸ್ವಲ್ಪ ಬೇಗ ಬೇಗ ಎಲ್ಲ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಫಾಸ್ಟ್ ಫಾಸ್ಟಾಗಿ ಮಾಡಿಕೊಂಡೆ. ಇನ್ನೆಲ್ಲ ಆಚೆ ಒರೆಸ್ಬಿಟ್ಟು ಬಾಗಿಲು ಸಾರಿಸಿ ಬೊಟ್ಟಿಡ್ತಾ ಇದ್ದೀನಿ ರಂಗೋಲಿ ಹಾಕಿ. ಇನ್ನು ಬಾತ್ರೂಮೆಲ್ಲ ಸ್ವಲ್ಪ ಗಲೀಜಾಗಿತ್ತು, ಆದ್ವಿ ಇದ್ದರೆ ಕ್ಲೀನ್ ಮಾಡ್ಕೊಳ್ಳೋಕ್ಕಾಗಲ್ಲ ಅಂಥೇಳಿ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ತಾ ಇದ್ದೀನಿ. ಕ್ಲೀನಿಂಗ್ ಕೆಲಸ ಎಲ್ಲ ಮುಗೀತು. ಇನ್ನು ಅಡುಗೆ ಮನೆಗೆ ಬಂದು ಸ್ವಲ್ಪ ಮೆಣಸನ್ನು ಹುರ್ಕೊತಾ ಇದ್ದೀನಿ. ಹುರ್ಕೊಂಡು ಸ್ವಲ್ಪ ಪೌಡರ್ ಮಾಡಿಕೊಂಡೆ. ಇನ್ನು ತಿಂಡಿಗೆ fried rice ಮಾಡೋಣ ಅಂತೇಳಿ ತರಕಾರಿ ಎಲ್ಲ ಒಂದೊಂದಾಗಿ ಹಚ್ಕೊತಾ ಇದ್ದೀನಿ. ಕ್ಯಾರೆಟು, ಆಲೂಗಡ್ಡೆ ಮತ್ತು ಬೀನ್ಸನ್ನ. ತರಕಾರಿ ಹಚ್ಕೊಳ್ಳೋದೇ ಒಂದು ದೊಡ್ಡ ಕೆಲಸ ಆಗಿತ್ತು. ಇನ್ಯಾವತ್ತೂ fried rice ಮಾಡಲೇಬಾರ್ದು ಅನ್ನಿಸ್ತು ನನಗೆ, ಯಾಕೋ ಬೇಜಾರಾಯಿತು. ಆದ್ವಿ ಇದ್ದಿದ್ರೆ ಅಸಲು ಬಿಡ್ತಾನೇ ಇರಲಿಲ್ಲ ಇಷ್ಟೆಲ್ಲ ಮಾಡೋಕ್ಕೆ. ಅವಳು ಇಲ್ಲದೆ ಇರೋದಕ್ಕೆ ಇಷ್ಟೆಲ್ಲ ಮಾಡೋಕ್ಕಾಯಿತು. ಇನ್ನು ತರಕಾರಿ ಹೆಚ್ಕೊಂಡು ಸ್ವಲ್ಪ ಈರುಳ್ಳಿ ಮತ್ತು ಶುಂ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಹಸಿಮೆಣ್ಸಿನ್ಕಾಯಿನ ಹಾಕಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಇದು ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಹುರ್ಕೊಂಡು ಆಮೇಲೆ ಕಟ್ ಮಾಡಿಟ್ಟಿರೋ ತರಕಾರಿ ಎಲ್ಲ ಹಾಕಿ ತೋ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನೀರು ಬಿಡೋವರೆಗೂ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಟೊಮೊಟೊ ಹಾಕಿ ಟೊಮೊಟೊ ಎಲ್ಲ ಬೆಂದಾದಮೇಲೆ ಸ್ವಲ್ಪ ಪೆಪ್ಪರ್ ಪೌಡರು ಮತ್ತು ಗರಂ ಮಸಾಲ ಹಾಕಿದರೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಅನ್ನನ ಕಲಿಸ್ಕೊಂಡ್ರೆ ಆಯಿತು fried rice. ಹೇಳೋಷ್ಟು ಈಸಿ ಇರಲಿಲ್ಲ ಇವತ್ತು ಮಾಡಿದ್ದು, ಬಟ್ ಟೇಸ್ಟ್ ತುಂಬ ಚೆನ್ನಾಗಿತ್ತು.
ನಾನಿನ್ನು ಟಿಫನ್ ಮಾಡಿಕೊಂಡು ಎಷ್ಟೊತ್ತಿಗೆ ಆದ್ವಿ ನೋಡ್ತೀನಿ ಅಂತ ಹೇಳ್ಬಿಟ್ಟು ಅಮ್ಮ ಮನೆಗೆ ಹೋಗ್ತಾಯಿದ್ದೀನಿ. ಆಲ್ಮೋಸ್ಟ್ ಟೂ ಅವರ್ಸ್ ಮೇಲಾಗಿತ್ತು ಅವಳನ್ನ ಬಿಟ್ಟು. ಪವನು ಬಿಟ್ಬಿಟ್ಟು ಹಾಗೆ ಕೆಲ್ಸಕ್ಕೆ ಹೊಟ್ಟೋಗಿದ್ರು. ಅವಳು ಊಟ ಮಾಡಿ ಹಂಗೆ ಮಲ್ಕೊಂಡಿದ್ಲು. ಹೋಗಿದ ತಕ್ಷಣ ಅವಳಿಗೆ ಗೊತ್ತಾಯ್ತೋ ಏನೋ ಹಾಗೆ ಎದ್ಬಿಟ್ಲು ಪಾಪ. ಯಾವತ್ತೂ ಇಷ್ಟು ಬಿಟ್ಟು ಇರ್ತಾನೆ ಇರಲಿಲ್ಲ. ಮತ್ತು ಅಮ್ಮ ಮನೆಯಿಂದ ಬಂದಿದ ತಕ್ಷಣ ಮಲ್ಕೊಂಡ್ಳು. ಆಲ್ಮೋಸ್ಟ್ ತ್ರೀ ಓ ಕ್ಲಾಕ್ ಆಗಿತ್ತು. ನಾನು ಊಟ ಮಾಡ್ತಾಯಿದ್ದೀನಿ. ಅವಳಿಗೆ ಸ್ನಾನ ಮಾಡಿಸಿ ವಾಕರಲ್ಲಿ ಹಾಕಿಬಿಟ್ಟು ಸ್ವಲ್ಪ ಕಸ ಗುಡಿಸ್ಕೊಳ್ಳೋಣ ಅಂತೇಳಿ ಕಸ ಗುಡಿಸ್ಕೊತಾ ಇದ್ದೀನಿ. ಸ್ವಲ್ಪ ಪಾತ್ರೆ ಎಲ್ಲ ಎತ್ತಿಟ್ಬಿಟ್ಟು ಇನ್ನೂ ಸ್ವಲ್ಪ ಸಿಂಕಲ್ಲೆಲ್ಲ ಪಾತ್ರೆ ಇತ್ತು, ಎಲ್ಲ ವಾಶ್ ಮಾಡ್ತಾಯಿದ್ದೀನಿ. ಇನ್ನು ಆದ್ವಿನ ವಾಕರಲ್ಲಿ ಹಾಕಿದ್ರೆ ಇನ್ನು ಅಡುಗೆ ಮನೆಗೆ ಬರೋಕ್ಕಾಗಲ್ಲ, ಸ್ವಲ್ಪ ವಾಷಿಂಗ್ ಮಿಷಿನ್ ಅಡ್ಡ ಇರೋದ್ರಿಂದ ಅಲ್ಲೇ ಆಟ ಆಡ್ತಾ ಇದ್ಲು. ಹಾಗೆ ಸ್ವಲ್ಪ ವೀಡಿಯೋ ಮಾಡ್ಕೊಂಡ್ವಿ, ಸ್ವಲ್ಪ ರೀಲ್ಸ್ ಮಾಡಿದ್ವಿ ಇವತ್ತು ನಾನು ಆದ್ವಿ. ನನ್ನ ಮುದ್ದು ಗೊಂಬೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ. ಅವಳದು ಸ್ವಲ್ಪ ಫೋಟೋಸು ವೀಡಿಯೋಸ್ ಎಲ್ಲ ಮಾಡಿಕೊಂಡೆ. ಅದಾದಮೇಲೆ ಆದ್ವಿ ಸ್ವಲ್ಪ ನಮ್ಮಮ್ಮನ ನೆನೆಸ್ಕೊಂಡು ಅಳ್ತಾನೇ ಇದ್ಲು. ಅದಕ್ಕೆ ಹೋಗೋಣ ಅಂತೇಳ್ಬಿಟ್ಟು ಹೋದ್ವಿ. ಅವ್ರ ಮಾಮ ಅವಳು ಆಟ ಆಡ್ತಾ ಇದ್ದಾರೆ ಈಗ. ಇನ್ನೊಂದು ಸಿಕ್ಸ್ ತರ್ಟಿ ಆಗ್ತಾಯಿತ್ತು. ಅಮ್ಮ ಮನೇಲಿ ಸ್ವಲ್ಪ ದೋಸೆ ಮಾಡೋಣ ಅಂತ ಹೇಳ್ಬಿಟ್ಟು ಅಕ್ಕಿ ಹಿಟ್ಟಲ್ಲಿ ದೋಸೆ ಮಾಡಿ ಅವಳಿಗೆ ತಿನ್ನಿಸ್ತಾ ಇದ್ದೀನಿ. ಆದ್ವಿ ಹೊಸ ಆಟ ಕಲಿಸಿದ್ಲು ನನಗೆ ಇವತ್ತು. ಪ್ಲೇಟ್ನ ಮೇಲ್ಗಡೆ ಎತ್ತೋದು, ಕೆಳಗಡೆ ಇಳಿಸೋದು, ಮೇಲ್ಗಡೆ ಎತ್ತೋದು, ಕೆಳಗಡೆ ಇಳಿಸೋ ಥರ ತುಂಬ ಖುಷಿ ಆಗುತ್ತೆ ಮಕ್ಳ ಜೊತೆ ಆಟ ಆಡ್ತಾಯಿದ್ರೆ. ಇನ್ನು ಮನೆಗೆ ಬಂದಿದ ತಕ್ಷಣ ಮಲ್ಕೊಂಡ್ಳು. ನಾನು ರಾತ್ರಿ ಊಟಕ್ಕೆ ಏನು ಮಾಡೋಣ ಅಂತೇಳಿ ಸ್ವಲ್ಪ ಟೊಮೊಟೊ, ಬದನೆಕಾಯಿ, ಮೆಣಸಿನ್ಕಾಯಿನ ಹಾಕಿ ಬೇಯೋಕೆ ಇಡ್ತಾಯಿದ್ದೀನಿ. ಸ್ವಲ್ಪ ಕಡಲೆ ಬೀಜ ಹುರ್ಕೊಳ್ಳೋಣ ಅಂತೇಳಿ ಹುರ್ಕೊಂಡು ಅಲ್ಲಿ ಒಂದು ಬಟ್ಟೆ ಬ್ಯಾಗ್ ಇದ್ದರೆ ಅದ್ರ ಮೇಲೆ ಇಟ್ಬಿಟ್ಟಿದ್ದೀನಿ. ಅದು ಈ ಥರ ಆಗಿಬಿಟ್ಟಿತ್ತು. ನಂತರ ಯಾರೂ ಮಾಡಬೇಡಿ. ಆಮೇಲೆ ಕಡಲೆ ಬೀಜದ ಪೌಡ್ರನ್ನ ಮಾಡಿಕೊಂಡು ಅದರಲ್ಲಿ ಸ್ವಲ್ಪ ಬೇಯಿಸ್ಕೊಂಡಿರೋ ಟೊಮೊಟೊ, ಬದನೆಕಾಯಿ, ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಈರುಳ್ಳಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಜೀರಿಗೆ ಹಾಕಿ ಚಟ್ನಿ ಥರ, ಅಂದರೆ ಸ್ವಲ್ಪ ತರ್ತರಿಯಾಗಿ ರುಬ್ಕೊಂಡು ಒಗ್ಗರಣೆ ಮಾಡಿಕೊಂಡ್ರೆ ಆಯಿತು. ಇದು ಊರ ಕಡೆ ತುಂಬ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ ಮುದ್ದೆಗೆ. ಅದಕ್ಕೆ ಏನು ಮಾಡೋಣ ಏನು ಮಾಡೋಣ ಅಂತೇಳ್ಬಿಟ್ಟು ಇದನ್ನು ಮಾಡಿಬಿಟ್ಟೆ. ಹಾಗೆ ಮುದ್ದೆಗೆ ಇಟ್ಕೊಂಡಿದ್ದೆ ಒಂದು ಕಡೆ ಮುದ್ದೆ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಅದು ಆಗ್ತಾಯಿತ್ತು. ಇದನ್ನು ಸ್ವಲ್ಪ ಒಗ್ಗರಣೆ ಮಾಡ್ಕೊಂಡು ಎರಡು ನಿಮಿಷ ಕುದಿಸ್ಕೊಂಡ್ರೆ ಆಗೋಯ್ತು ಚಟ್ನಿ. ಹಂಗೆ ಮುದ್ದೆ ಎಲ್ಲ ಮಾಡಿಕೊಂಡು ಆದ್ವಿ ಮತ್ತೆ ಎದ್ದು ಮತ್ತೆ ಮಲ್ಕೊಂಡು, ಮತ್ತೆ ಎದ್ದು ಮತ್ತೆ ಮಲ್ಕೊಂಡು, ಮತ್ತೆ ಮಲ್ಕೊಂಡಿದ್ದಾಳೆ. ನಾನಿನ್ನೂ ಊಟ ಮಾಡ್ತಾಯಿದ್ದೀನಿ. ಸ್ವಲ್ಪ ಅಡುಗೆ ಮನೆ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಕ್ಲೀನ್ ಮಾಡಿ, ಇನ್ನು ಪವನ್ ಬಂದಿರಲಿಲ್ಲ ಊಟ ಮಾಡೋಕ್ಕೆ, ಯಾವಾಗಾದರೂ ಬಂದು ಊಟ ಮಾಡ್ಕೊಳ್ಳಿ ಅಂತೇಳಿ ನಮ್ಮ ಮಡ್ಕೆಯಲ್ಲಿ ನೀರು ಹಾಕ್ಬಿಟ್ಟಿದ್ದೆ. ಇಷ್ಟು ದಿನ ಜಾಗ ಇರಲಿಲ್ಲ, ಅದಕ್ಕೆ ಜಾಗ ಮಾಡಬೇಕಿತ್ತು. ಇವತ್ತು ಜಾಗ ಮಾಡಿಬಿಟ್ಟು ನೀರು ಹಾಕಿಟ್ಟಿದ್ದೀನಿ. ಸ್ವಲ್ಪ ತಣ್ಣಗಾಗಿದ್ದಾವೆ ನೀರು. ಆದ್ವಿ ಒದ್ದಾಡಿ ಒದ್ದಾಡಿ ಮಲ್ಕೊತಾ ಇದ್ದಾಳೆ ಪಾಪ. ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye all.